ವಿಸ್ಮಯ ಅರಣ್ಯ .ಇದು ವನ ಮತ್ತು ಜೀವಿಗಳ ರಹಸ್ಯ ಲೋಕದ ಪಯಣ. ನಮಸ್ಕಾರ, ಇಂದಿನ ವಿಶೇಷ ವರದಿಗೆ ಸ್ವಾಗತ. ಇಂದು ನಾವು ಪ್ರಕೃತಿಯ ಅತಿ ದೊಡ್ಡ ಸಂಪತ್ತು ಕಾಡಿನ ಮರಗಳ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಈ ಮರಗಳು ಕೇವಲ ಭೂಮಿಯ ಮೇಲೆ ನಿಂತಿರುವ ಬೃಹತ್ ಸಸ್ಯಗಳಲ್ಲ, ಬದಲಿಗೆ ಇವು ನಮ್ಮ ಗ್ರಹದ ಜೀವನಾಡಿ. ನಮ್ಮ ವಾತಾವರಣದ ಸಮತೋಲನವನ್ನ ಕಾಪಾಡುವಲ್ಲಿ, ನಮಗೆ ಶುದ್ಧ ಗಾಳಿ, ನೀರು ಮತ್ತು ಜೀವನದ ಆಧಾರವನ್ನ ಒದಗಿಸುವಲ್ಲಿ ಇವುಗಳ ಪಾತ್ರ ಅಗಾಧ. ಸ್ನೇಹಿತರೆ, ಒಂದು ಮರ ಬೆಳೆಯಲು ಹಲವು ದಶಕಗಳು ಬೇಕಾಗುತ್ತೆ. ಅದು ಕೇವಲ ಒಂದು ಮರವಲ್ಲ, ಒಂದು ಜೀವ ಸಂಕುಲದ ಆಶ್ರಯ ತಾಣ. ಹುಲಿ, ಆನೆ, ಪಕ್ಷಿಗಳು, ಕೀಟಗಳು, ಸಣ್ಣ ಜೀವಿಗಳು, ಹೀಗೆ ಲಕ್ಷಾಂತರ ಪ್ರಾಣಿಗಳಿಗೆ ಮರಗಳು ಮನೆ. ಅವು ಆಹಾರ ಸರಪಳಿಯ ಪ್ರಮುಖ ಭಾಗವಾಗಿವೆ. ಭಾರತದ ಸುಂದರ ರಾಜ್ಯಗಳಲ್ಲಿ ಒಂದಾದ ಕರ್ನಾಟಕ ತನ್ನ ಪ್ರಾಕೃತಿಕ ಸಂಪತ್ತು ಮತ್ತು ಸಮೃದ್ಧ ಅರಣ್ಯಗಳಿಂದ ಪ್ರಸಿದ್ಧವಾಗಿದೆ. ನಮ್ಮ ರಾಜ್ಯದ ಕಾಡುಗಳು ಕೇವಲ ಮರಗಳಿಂದ ಕೂಡಿದ ಪ್ರದೇಶಗಳಲ್ಲ, ಬದಲಿಗೆ ಅವು ಜೀವ ವೈವಿಧ್ಯದ ಆಗರ, ಹವಾಮಾನದ ನಿಯಂತ್ರಕ ಮತ್ತು ಅನೇಕ ಪ್ರಾಣಿ ಸಂಕುಲದ ನೆಲೆಯಾಗಿವೆ. ಕರ್ನಾಟಕವು ತನ್ನ ಭೌಗೋಳಿಕ ವಿಸ್ತೀರ್ಣದ ಸುಮಾರು 38,720 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶವನ್ನ ಹೊಂದಿದೆ. ಇದು ರಾಜ್ಯದ ಒಟ್ಟು ಭೂಪ್ರದೇಶದ ಸರಿಸುಮಾರು 20%ರಷ್ಟಿದೆ. ಈ ಕಾಡುಗಳು ಭಾರತದ ಒಟ್ಟು ಆನೆಗಳ ಸಂಖ್ಯೆಯ 25%ರಷ್ಟನ್ನು ಮತ್ತು ಹುಲಿಗಳ ಸಂಖ್ಯೆಯ 20%ರಷ್ಟನ್ನು ಆಶ್ರಯಿಸಿವೆ. ಇದು ನಮ್ಮ ರಾಜ್ಯದ ಅರಣ್ಯ ಸಂಪತ್ತಿನ ಮಹತ್ವವನ್ನ ಎತ್ತಿ ತೋರಿಸುತ್ತದೆ. ಕರ್ನಾಟಕದಲ್ಲಿ ಮುಖ್ಯವಾಗಿ ಹಲವಾರು ವಿಧದ ಕಾಡುಗಳಿವೆ. ಅವುಗಳೆಂದರೆ ನಿತ್ಯ ಹರಿದ್ವರ್ಣ ಮತ್ತು ಅರೆ ನಿತ್ಯ ಹರಿದ್ವರ್ಣ ಕಾಡುಗಳು. ಪಶ್ಚಿಮ ಘಟ್ಟಗಳ ಉದ್ದಕ್ಕೂ ಕಂಡುಬರುವ ಈ ಕಾಡುಗಳು ವರ್ಷವಿಡೀ ಹಸಿರಾಗಿರುತ್ತವೆ. ಇಲ್ಲಿ ಹೆಚ್ಚಿನ ಮಳೆ ಬೀಳುತ್ತದೆ ಮತ್ತು ವೈವಿಧ್ಯಮಯ ಸಸ್ಯ ಹಾಗೂ ಪ್ರಾಣಿ ಪ್ರಭೇದಗಳು ನೆಲೆಸಿವೆ. ಉದಾಹರಣೆಗೆ ಕುದುರೆಮುಖ, ಕೊಡಗು, ಶಿವಮೊಗ್ಗ, ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದಂತಹ ಜಿಲ್ಲೆಗಳಲ್ಲಿ ಇವುಗಳನ್ನ ಕಾಣಬಹುದು. ಇಲ್ಲಿ ಡಿಪ್ಟೆರೋಕಾರ್ಪಸ್ ಇಂಡಿಕಸ್ ಅಥವಾ ವಾಲಿಮರ, ಧೂಪ, ಮೈರಿಸ್ಟಿಕಾ ಫೌನಾ ಮುಂತಾದ ವೃಕ್ಷಗಳು ಕಂಡುಬರುತ್ತವೆ. ಉಷ್ಣವಲಯದ ಪತನಶೀಲ ಕಾಡುಗಳು, ಇವುಗಳನ್ನು ಮಾನ್ಸೂನ್ ಕಾಡುಗಳು ಅಂತಲೂ ಕರೀತಾರೆ.
ಇವು ಮಳೆಯ ಆಧಾರದ ಮೇಲೆ ತೇವ ಮತ್ತು ಒಣ ಪತನಶೀಲ ಕಾಡುಗಳಾಗಿ ವಿಂಗಡಿಸಲ್ಪಟ್ಟಿವೆ. ಮಳೆಗಾಲದಲ್ಲಿ ಹಸಿರಾಗಿದ್ದು ಬೇಸಿಗೆಯಲ್ಲಿ ಎಲೆಗಳನ್ನ ಉದುರಿಸುತ್ತವೆ. ತೇಗ, ಸಾಲ್, ಶಿಶಂ, ಶ್ರೀಗಂಧದಂತಹ ಮರಗಳು ಇಲ್ಲಿ ಪ್ರಮುಖವಾಗಿ ಕಂಡುಬರುತ್ತವೆ. ರಾಜ್ಯದ ಅನೇಕ ಭಾಗಗಳಲ್ಲಿ ಇಂತಹ ಕಾಡುಗಳಿವೆ. ಶುಷ್ಕ ಪತನಶೀಲ ಕಾಡುಗಳು ಮತ್ತು ಕುರುಚಲು ಕಾಡುಗಳು. ರಾಜ್ಯದ ಪೂರ್ವ ಭಾಗದಲ್ಲಿ ಕಡಿಮೆ ಮಳೆಯಾಗುವ ಪ್ರದೇಶಗಳಲ್ಲಿ ಈ ರೀತಿಯ ಕಾಡುಗಳು ಕಂಡುಬರುತ್ತವೆ. ಇಲ್ಲಿ ಮುಳ್ಳಿನ ಜಾತಿಯ ಸಸ್ಯಗಳು ಮತ್ತು ಕಡಿಮೆ ಎತ್ತರದ ಮರಗಳಿರುತ್ತವೆ. ಕರ್ನಾಟಕವು ಹಲವಾರು ಪ್ರಸಿದ್ಧ ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವನ್ಯಜೀವಿ ಧಾಮಗಳಿಗೆ ನೆಲೆಯಾಗಿದೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಭದ್ರಾ ವನ್ಯಜೀವಿ ಧಾಮ ಇವುಗಳಲ್ಲಿ ಪ್ರಮುಖ ಅರಣ್ಯ ಪ್ರದೇಶಗಳಾಗಿವೆ. ಈ ಪ್ರದೇಶಗಳು ಹುಲಿ, ಆನೆ, ಚಿರತೆ, ಜಿಂಕೆ ಸೇರಿದಂತೆ ಅನೇಕ ವನ್ಯಜೀವಿಗಳ ಆವಾಸ ಸ್ಥಾನವಾಗಿವೆ. ಆದರೆ ಕಳೆದ ಕೆಲವು ದಶಕಗಳಿಂದ ಮಾನವನ ದುರಾಸೆ ಮತ್ತು ಅಭಿವೃದ್ಧಿಯ ಹೆಸರಿನಲ್ಲಿ ಅರಣ್ಯ ನಾಶ ಹೆಚ್ಚಾಗ್ತಾ ಇದೆ. ಮರಗಳನ್ನು ಕಡಿಯುವ ಪ್ರಕ್ರಿಯೆ ನಿರಂತರವಾಗಿ ಸಾಗ್ತಾ ಇದೆ. ಇದರ ಪರಿಣಾಮವಾಗಿ ಹವಾಮಾನ ವೈಪರೀತ್ಯ, ಮಳೆ ಕೊರತೆ, ಭೂಕುಸಿತ ಮತ್ತು ವನ್ಯಜೀವಿಗಳ ಆವಾಸ ಸ್ಥಾನದ ನಷ್ಟವನ್ನ ನಾವು ಎದುರಿಸ್ತಾ ಇದ್ದೇವೆ. ಈ ಸಮಸ್ಯೆಗಳು ಕೇವಲ ದೂರದ ವಿಷಯಗಳಲ್ಲ, ನಮ್ಮ ದೈನಂದಿನ ಬದುಕಿನ ಮೇಲೆ ನೇರ ಪರಿಣಾಮವನ್ನ ಬೀರ್ತಾ ಇದೆ. ನಾವು ಇಂದೇ ಎಚ್ಚೆತ್ಕೊಳ್ಬೇಕು. ಕಾಡಿನ ಮರಗಳನ್ನ ಉಳಿಸೋದು ನಮ್ಮೆಲ್ಲರ ಜವಾಬ್ದಾರಿ. ಅವುಗಳ ಸಂರಕ್ಷಣೆ ಕೇವಲ ಸರ್ಕಾರದ ಕೆಲಸವಲ್ಲ, ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಅರಣ್ಯೀಕರಣ, ಮರಗಳನ್ನ ಕಡಿಯೋದನ್ನ ನಿಲ್ಲಿಸುವುದು ಮತ್ತು ಪರಿಸರ ಪ್ರಜ್ಞೆಯನ್ನ ಬೆಳೆಸುವುದು ಇವು ಇಂದಿನ ತುರ್ತು ಅಗತ್ಯಗಳು. ಪ್ರಿಯ ವೀಕ್ಷಕರೇ, ಅಕ್ರಮವಾಗಿ ಮರಗಳನ್ನ ಕಡಿಯುವುದು ಕೇವಲ ಪರಿಸರ ಅಪರಾಧವಲ್ಲ, ಬದಲಾಗಿ ನಮ್ಮ ನಾಡಿನ ಕಾನೂನು ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಉಲ್ಲಂಘಿಸುವ ಗಂಭೀರ ಕೃತ್ಯ. ಒಂದು ಮರವನ್ನ ನೆಟ್ಟು ಪೋಷಿಸಲು ದಶಕಗಳೇ ಬೇಕಾಗುತ್ತೆ. ಆದ್ರೆ ಕೆಲವು ದುರುಳರು ತಮ್ಮ ಕ್ಷಣಿಕ ಲಾಭಕ್ಕಾಗಿ ಯಾವುದೇ ಅನುಮತಿ ಇಲ್ಲದೆ ಕಾನೂನನ್ನ ಗಾಳಿಗೆ ತೂರಿ ಅಮೂಲ್ಯ ಮರಗಳನ್ನ ಕಡಿದು ಹಾಕ್ತಾ ಇದ್ದಾರೆ. ಇಂತಹ ಕೃತ್ಯಗಳು ನಮ್ಮೆಲ್ಲರ ಭವಿಷ್ಯಕ್ಕೆ ದೊಡ್ಡ ಆಘಾತ. ಭಾರತದಲ್ಲಿ ಅರಣ್ಯ ಸಂಪತ್ತನ್ನ ರಕ್ಷಿಸಲು ಬಲಿಷ್ಠ ಕಾನೂನುಗಳಿವೆ. ಅವುಗಳಲ್ಲಿ ಪ್ರಮುಖವಾಗಿ ಭಾರತೀಯ ಅರಣ್ಯ ಕಾಯ್ದೆ 1927 ಮತ್ತು ಅರಣ್ಯ ಸಂರಕ್ಷಣಾ ಕಾಯ್ದೆ 1980 ಪ್ರಮುಖವಾಗಿವೆ. ಈ ಕಾಯ್ದೆಗಳು ಅರಣ್ಯ ಪ್ರದೇಶಗಳಲ್ಲಿ ಮರ ಕಡಿಯುವಿಕೆಯನ್ನ ಕಟ್ಟುನಿಟ್ಟಾಗಿ ನಿರ್ಬಂಧಿಸುತ್ತದೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ಮರಗಳ ಸಂರಕ್ಷಣಾ ಕಾಯ್ದೆ 1976 ಜಾರಿಯಲ್ಲಿದೆ. ಈ ಕಾಯ್ದೆಯು ಖಾಸಗಿ ಅಥವಾ ಸಾರ್ವಜನಿಕ ಭೂಮಿಯಲ್ಲಿ ಮರಗಳನ್ನು ಕಡಿಯಲು ಪೂರ್ವಾನುಮತಿ ಪಡೆಯುವುದನ್ನ ಕಡ್ಡಾಯಗೊಳಿಸುತ್ತದೆ. ಈ ಕಾನೂನುಗಳನ್ನ ಉಲ್ಲಂಘಿಸಿದವರಿಗೆ ಕಠಿಣ ಶಿಕ್ಷೆಗಳು ಕಾದಿವೆ. ಅಕ್ರಮ ಮರ ಕಡಿಯುವಿಕೆಗೆ ಸಾಮಾನ್ಯವಾಗಿ ದಂಡ ವಿಧಿಸಲಾಗುತ್ತದೆ. ಈ ದಂಡದ ಮೊತ್ತವು ಅಪರಾಧದ ಗಂಭೀರತೆ, ಕಡಿದ ಮರದ ಪ್ರಕಾರ ಮತ್ತು ಸಂಖ್ಯೆಯನ್ನ ಅವಲಂಬಿಸಿ ರೂಪಾಯಿ 1,000ದಿಂದ ರೂಪಾಯಿ 25,000 ಅಥವಾ ಅದಕ್ಕೂ ಹೆಚ್ಚಿರಬಹುದು. ಕೆಲ ಸಂದರ್ಭಗಳಲ್ಲಿ ಅಕ್ರಮವಾಗಿ ಕಡಿದ ಪ್ರತಿ ಮರಕ್ಕೆ ರೂಪಾಯಿ 1 ಲಕ್ಷದವರೆಗೂ ದಂಡ ವಿಧಿಸಿದ ಉದಾಹರಣೆಗಳಿವೆ. ಕೇವಲ ದಂಡವಲ್ಲ, ಅಪರಾಧದ ಸ್ವರೂಪಕ್ಕೆ ಅನುಗುಣವಾಗಿ ಜೈಲು ಶಿಕ್ಷೆಯನ್ನು ಕೆಲವು ತಿಂಗಳುಗಳಿಂದ ಹಿಡಿದು ಹಲವು ವರ್ಷಗಳವರೆಗೆ ವಿಸ್ತರಿಸಬಹುದಾಗಿದೆ. ಅಷ್ಟೇ ಅಲ್ಲ, ಅಕ್ರಮವಾಗಿ ಕಡಿದ ಮರಗಳು ಮತ್ತು ಮರದಿಂದ ಮಾಡಿದ ಉತ್ಪನ್ನಗಳನ್ನು ಅರಣ್ಯ ಇಲಾಖೆ ವಶಪಡಿಸಿಕೊಳ್ಳುತ್ತೆ. ಸುಪ್ರೀಂ ಕೋರ್ಟ್ ಈ ವಿಚಾರದಲ್ಲಿ ಅತಿ ಸ್ಪಷ್ಟವಾದ ನಿಲುವನ್ನ ತಳೆದಿದೆ. ದೊಡ್ಡ ಸಂಖ್ಯೆಯಲ್ಲಿ ಮರಗಳನ್ನ ಕಡಿಯುವುದು ಮಾನವ ಹತ್ಯೆಗೆ ಸಮಾನ ಎಂದು ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ಇತ್ತೀಚೆಗೆ ಕರ್ನಾಟಕ ಸರ್ಕಾರವೂ ಸಹ ವೃಕ್ಷ ಸಂರಕ್ಷಣಾ ಕಾಯ್ದೆ 1976ಕ್ಕೆ ತಿದ್ದುಪಡಿ ತರಲು ಚಿಂತನೆಯನ್ನ ನಡೆಸಿದ್ದು, ಅಕ್ರಮ ಮರ ಕಡಿಯುವಿಕೆಗೆ ವಿಧಿಸುವ ದಂಡ ಮತ್ತು ಶಿಕ್ಷೆಯನ್ನು 10 ಪಟ್ಟು ಹೆಚ್ಚಿಸುವ ಉದ್ದೇಶವನ್ನ ಹೊಂದಿದೆ. ಅಕ್ರಮವಾಗಿ ಕತ್ತರಿಸಿದ ಪ್ರತಿ ಮರಕ್ಕೆ 1 ಲಕ್ಷ ರೂಪಾಯಿ ದಂಡ ವಿಧಿಸುವ ಬಗ್ಗೆಯೂ ಸರ್ಕಾರ ಗಮನಹರಿಸಿದೆ. ಪ್ರಿಯ ವೀಕ್ಷಕರೇ, ಅರಣ್ಯಗಳು ನಮ್ಮ ಗ್ರಹದ ಶ್ವಾಸಕೋಶಗಳು. ಅವು ನಮ್ಮ ಬದುಕಿಗೆ ಆಧಾರ. ಶುದ್ಧ ಗಾಳಿ, ಸಮೃದ್ಧ ನೀರು, ಮಣ್ಣಿನ ಸಂರಕ್ಷಣೆ ಮತ್ತು ಹವಾಮಾನ ಸಮತೋಲನಕ್ಕೆ ಮರಗಳ ಕೊಡುಗೆ ಅಪಾರ. ಇಂತಹ ಅಮೂಲ್ಯ ಸಂಪತ್ತನ್ನು ನಾಶ ಮಾಡೋದು ನಮ್ಮ ಮುಂದಿನ ಪೀಳಿಗೆಗೆ ಮಾಡುವ ಅಕ್ಷಮ್ಯ ಅಪರಾಧ. ಈ ಕಾನೂನುಗಳು ಕೇವಲ ಪುಸ್ತಕದ ಪುಟಗಳಲ್ಲಿ ಉಳಿಬಾರದು. ಅವುಗಳನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರುವುದು ಮತ್ತು ಅರಣ್ಯ ಸಂರಕ್ಷಣೆಯ ಮಹತ್ವವನ್ನ ಪ್ರತಿಯೊಬ್ಬರೂ ಅರಿತುಕೊಳ್ಳೋದು ಇಂದಿನ ತುರ್ತು ಅಗತ್ಯ. ಅಕ್ರಮ ಮರ ಕಡಿಯುವಿಕೆ ಕಂಡುಬಂದಲ್ಲಿ ತಕ್ಷಣವೇ ಸಂಬಂಧಪಟ್ಟ ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿ. ನೆನಪಿಡಿ, ಒಂದು ಮರವನ್ನ ಉಳಿಸೋದು ಒಂದು ಜೀವವನ್ನ ಉಳಿಸಿದಂತೆ, ನಮ್ಮ ಭವಿಷ್ಯವನ್ನ ಉಳಿಸಿಕೊಂಡಂತೆ. ಇದಾಗಿತ್ತು ಕಾಡುಗಳ ಬಗೆಗಿನ ವಿಶೇಷ ವರದಿ. ಅದೇ ರೀತಿ ಇನ್ನಷ್ಟು ವನ್ಯಜೀವಿಗಳ ವಿಸ್ಮಯಕರ ಪ್ರಪಂಚವನ್ನ ನೋಡಲು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.